ಎಲ್ರಿಗೂ ನಮಸ್ಕಾರ. ನಾನು ನನ್ನ ಬ್ಲಾಗನ್ನು ಆರಂಭ ಮಾಡಿ ಇವತ್ತಿಗೆ ನಾಲ್ಕು ವರ್ಷ ಕಳೆದಿದೆ. ಜುಲೈ ಆರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ನನ್ನ ಮೊದಲ ಬರಹವನ್ನ ಸುಖಂ ಬ್ಲಾಗ್ನಲ್ಲಿ ಪ್ರಕಟ ಮಾಡಿದ್ದೆ. ಈಗ ನಾಲ್ಕು ವರ್ಷ ಆಗಿ ನಾನು ಹತ್ತೊಂಬತ್ತು ಸಾವಿರ ಜನರನ್ನ ರೀಚ್ ಆಗಿದ್ದೀನಿ ಅನ್ನೋದು ನನಗೆ ಒಂದು ಖುಷಿಯ ವಿಚಾರ. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಚೆನ್ನಾಗಿತ್ತು. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾನು ನಿಮ್ಮ ಸಪೋರ್ಟ್ ಅನ್ನ ಬಯಸ್ತೀನಿ. ಈ ಬ್ಲಾಗ್ನ ಆರಂಭ ಮಾಡಿದಾಗ ನನಗೆ ಇದ್ರ ಬಗ್ಗೆ ಯಾವುದೇ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಸರ್ಚ್ ಇಂಜಿನ್ ಆಪ್ಟಿಮೈಸರ್ ಬಗ್ಗೆ ಗೊತ್ತಿರಲಿಲ್ಲ, ಅಥವಾ ಟೆಕ್ನಿಕಲ್ ಸಪೋರ್ಟ್ ಅನ್ನ ಹೇಗೆ ತಗೋಬೇಕು ಅನ್ನೋದು ಕೂಡ ನಂಗೆ ಗೊತ್ತಿರಲಿಲ್ಲ. ಆದ್ರೂ ನಾನು ಬರಹದ ಮೂಲಕ ಇಷ್ಟೊಂದು ಜನರನ್ನ ರೀಚ್ ಆಗಿದ್ದೀನಿ ಅನ್ನೋದು ನಂಗೆ ಖುಷಿ ವಿಚಾರ. ಇನ್ನು ನಿಮ್ಮಲ್ಲೇ ಹಲವಾರು ಜನರು ನಾನು ಸಿಕ್ಕಿದಾಗ ಸುಮಾ ತುಂಬಾ ಚೆನ್ನಾಗಿ ಬರಿತೀಯಾ, ಹೀಗೆ ಬರಿತಾ ಇರುವಂತ ಸಾಕಷ್ಟು ಜನ ಪ್ರೋತ್ಸಾಹ ಕೊಟ್ಟು ಬೆನ್ ತಟ್ಟಿದವರಿದ್ದೀರಿ. ಅವರೆಲ್ಲರನ್ನ ನಾನು ಈ ಸಂದರ್ಭದಲ್ಲಿ ತುಂಬಾ ಖುಷಿಯಿಂದ ನೆನ್ಸ್ಕೊಳ್ತಾ ಇದ್ದೀನಿ. ಹಾಗೆ ಸುಮಾರು ಜನ ನನಗೂ ಒಂಚೂರು ಬರ್ಕೊಡು, ಹೀಗೆ ಒಂದು ಕಾರ್ಯಕ್ರಮದ ಬಗ್ಗೆ ಬರ್ಕೊಡೋದಿತ್ತು, ಬರೆಯೋಕ್ಕಾಗತ್ತಾ, ಆ ಥರ ಎಲ್ಲ ಕೇಳಿ ನನ್ನ ಹತ್ರ ಬರ್ಸ್ಕೊಂಡಿದ್ದಾರೆ. ಅದನ್ನ ಕೂಡ ನಾನು ತುಂಬಾ ಖುಷಿಯಿಂದ ಬ್ಲಾಗ್ ಮೂಲಕ ನಾನು ಕೆಲವು ಸ್ಟಾರ್ಟ್ಅಪ್ಗಳಿಗೂ ಕೂಡ ಬರ್ಕೊಡೋಕೆ ಒಂದು ದಾರಿ ಆಯ್ತು.
ಕೊಟ್ಟಿದ್ದೀನಿ.
ನನಗೂ ಆದಾಯದ ಮೂಲವಾಗಿ ಇದಾಗ್ತಾ ಹೋಯ್ತು. ಆನಂತರ ನನಗೆ ಈಗ ಸಿಕ್ಕ ಕೆಲಸ ಕೂಡ ಈ ಬ್ಲಾಗ್ನಿಂದ ಸಿಕ್ಕಿದೆ. ಹಾಗೆ ಇನ್ನು ನನ್ನ ಮುಂದಿನ ಹೆಜ್ಜೆಗೂ ಇದೇ ಕಾರಣವಾಗುತ್ತೆ. ಅಷ್ಟೇ ಅಲ್ಲ, ಈ ಬ್ಲಾಗ್ಗೆ ನಾನು ಒಂದು ಹೊಸ ರೂಪ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಮನೆಯವರಾದಂತಹ ಗುರುಗಣೇಶ್ ಅವರು ಕೂಡ ಇದರಲ್ಲಿ ಬರಹಗಳನ್ನ ಹಂಚಿಕೊಳ್ತಾರೆ. ಅವರ ಬರಹಗಳನ್ನ ಸಹ ನೀವು ಓದ್ಬೋದು. ಹಾಗೆ ಯಾರಿಗೆ ಇಷ್ಟ ಇದೆಯೋ ಅವರು ಕೂಡ ಈ ಬ್ಲಾಗ್ಗೆ ನಿಮ್ಮ ಬರಹಗಳನ್ನ ಕಳಿಸಬಹುದು. ನನ್ನ ಬ್ಲಾಗ್ಗೆ ಒಪ್ಪುವಂತ ಬರಹ ಆಗಿದ್ರೆ ಖಂಡಿತವಾಗಿ ನಾನು ಅದನ್ನ ಪ್ರಕಟಿಸ್ತೀನಿ. ಹಲವಾರು ಜನರಿಗೆ ತಲುಪಿಸುವಲ್ಲಿ ನೀವು ನಿಮ್ಮ ಮಾತುಗಳನ್ನ ನನಗೆ ಕಳಿಸಿಕೊಡ್ಬೋದು. ಎಷ್ಟು ದಿನ ನೀಡಿದ ಸಹಕಾರ ಹೀಗೆ ಇರಲಿ. ಇನ್ನು ಹೆಚ್ಚಿನ ಜನರೊಂದಿಗೆ ಈ ಬ್ಲಾಗ್ನ ನೀವು ಹಂಚಿಕೊಳ್ಳಿ, ನನಗೆ ಇನ್ನಷ್ಟು ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.